ಮಕ್ಕಳ ಚಕ್ರಿ ಬಡ್ಡಿ ಮಾಂಗ್ ಬಡ್ಡಿ ಹಚ್ಚಿ ವಸೂಲಿ ಮಾಡ್ತೇವೆ, ಬಿಡೋದಲ್ಲ. ಮಕ್ಕಳು ಮಕ್ಕಳು ಸಾಲ ತಗೊಂಡು ಹೋಗ್ತಾರ, ಸೀದಾ ಬಂದು ಮುಡ್ಸ್ಲಕ್ ಬರ್ಲೇನು?
ಏ ಏ, ಏ, ಸಂಗಣ್ಣ, ಇವ ಯಾರಂತ ತಿಳಿದಿ? ನಮ್ಮ ಸೋದರ ಮಾವದನ. ಇವನ ಕೈಯಾಗ ನೀ ಏನಾರ ಸಿಕ್ಕಂದ್ರ ನಿನ್ನ ಕಡ್ದ ಕೈಮಾನ ಮಾಡ್ತಾನ. ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡು, ನಾ ಇವನ ಕಣ್ಣು ತಪ್ಪಿಸಿ ಬರ್ತೀನಿ. ಟಾಟಾ.
ಬಾಬಾ ಸಂಗು, ಯಾವ ಮುಡಾಲ ಮಗ ನೀನು ಮಾತು ಕೊಟ್ಟು ಮತ್ತಂಗ ಬರ್ತೀನಿ ತರ್ತೀನಿ ಅಂತಿದಲ್ಲ, ಏನ್ ನಡೆದ ಸುದ್ದಿ ನಿಂದಿದು?
ಅಯ್ಯಯ್ಯೋ, ಅವ್ರು ಯಾರಂತ ತಿಳ್ಕೊಂಡ್ರಿ? ಇನ್ನಾಗ ಹೋದ್ರಲ್ಲ, ಅವ್ರು ಕಾಯಿಪಲ್ಯ ಮಾರೋರ್ ಅದಾರ್ರಿ.
ಹಾ
ಈ ಊರಾಗ ಅವ್ರದ್ದು ಹೊಲ ಬಾಳ್ ಚಂದ ಐತಿ, ಆ ಊರಾಗ ಕಾಯಿಪಲ್ಯ ಮಾರುತ್ತಾರಂತ.
ಹಾ
ಅವ್ರ ಏನಂದಾರ ನೋಡ್ರಿ, ನನಗ ಜರ ಹೊಲಕ್ ಬಾ ಕಾಯಿಪಲ್ಯ ಕೊಡ್ತೀನಿ ಅಂದ್ರು. ನಾನು ಹೋದೆ, ಕಾಯಿಪಲ್ಯ ಚಂದ ಐತಿ ಅಂತ ತಗೊಂಡ್ ಬರ್ಬೇಕಂದ. ಅವಾಗ ಅವ್ರ ಏನಂದ್ರ ಗೊತ್ತೇನ?
ಹಾ
ನೋಡವ್ವ ಸಂಗವ್ವ, ನಿಂದು ಬೆಣ್ಣೆ ಬಾಳ ಚಂದ ಐತಿ, ನನಗೂ ಒಂದು ಕಿಲೋ ಕೊಟ್ಟು ಹೋಗು ಅಂತಂದ.
ಅಬ್ಬ
ಅದಕ್ಕೆ ನಾ ಏನಂದೆ, ತಪ್ಪದೆ ನಿಮಗ ತಂದು ಕೊಡ್ತೀನ್ರಿ ಅಂತ ಹೇಳಿದೆ.
ಅಲ್ಲ ಸಂಗು, ನೀ ಯಾವ ಬೆನ್ನಿಗೆ ಅಡಿಗೆ ತಲೆ ಮೇಲೆ ಹೊತ್ತಿದಿ ಹೊತ್ತಿದಿ ಯಾವಾಗ ನೀನು ಬಹಳ ತುಡುಗ ಕಲ್ತಿದಿ ಗುಣ ನೀನು. ನೋಡ್ ಸಂಗು, ಬೆನ್ನಿಗಡಿಗೆ ಒಂದಿನ ಕೈ ತಪ್ಪಿ ಹೊಡಿತೈತಿ, ಹುಷಾರಾಗಿರು.
ಬೆಣ್ಣೆ ಗಡಿಗೆ ಕೈ ಬಿಟ್ಟು ಹೊಡ್ಕೊಳಕ ನಾ ಏನ್ ಮಳ್ಳ ಹುಡುಗಿ ಅಲ್ಲ.
ಹಾ ಅಲ್ಲ ಸಂಗು, ನೀ ನನ್ನ ಖಾಸ ಸಾದರತಿ ಮಗಳು. ಇಷ್ಟು ದಿನ ನೀನು ಮಳ್ಳ ಹುಡುಗಿ ಅಂತೂ ನಾನು ತಡ್ಕೊಂಡು ಬಂದೆ. ಒಂದಿನ ಎಂದಾರೆ ನನ್ ಕೂಡ ಒಂದೆರಡು ಚೆನ್ನಾಗಿ ಮಾತಾಡಿದಿ, ಮದುವೆ ಸುದ್ದಿ ಅಂತೂ ದೂರೇ ಉಳಿತು. ನಾನು ನಿನ್ನ ಸಾದರ ಮಾವಾದಿನಿ, ಒಂದರ ನಾಚ್ಕೊಂಡು ಒಂದರ ನಕಲಿ ಮಾಡಿ ಯಾವಾಗ ಏನೇ ಮಾಡಿದೆ ನಾವ? ಖರೆ ಖರೆ ಹೇಳು, ನಿಮ್ಮ ಅವ್ವನ ಅಣತೀನಿ ಹೇಳ್ಬಿಡ ನೀ.
ನಮ್ಮ ಅವ್ವನ ಆಣಿ ಮಾಡಿ ಹೇಳ್ತೀನಿ, ನಾನಂತೂ ನಿನ್ನ ಮದ್ವೆ ಆಗೋದಿಲ್ಲ. ಯಾಕಂದ್ರ ಇನ್ನೊಂದು ಸ್ವಲ್ಪ ದಿವಸ ಹೋತಂದ್ರ ಕೈಯಾಗ ಬಡಗಿನ ಬರುತ್ತ. ನಿನ್ ಜೊತೆ ನಂದೇನ ಮದ್ವಿ ಅಲ್ಲ, ಸುಮ್ಮ ಮನ್ಯಾಗ ಖಾತೆ ಬರ್ಕೋ ಅಂತ ಕೂಡಬಾರ್ದ.
ಏ ಸಂಗು, ಈ ಖಾತೆ ಪುಸ್ತಕ ಕೈಯಲ್ಲಿ ಇದ್ರೆ ನಂಗ ವಯಸ್ಸಾಗಿದಂತೀನೇನು? ಅಲ್ಲ, ಹಂಗಲ್ಲದು. ನಮ್ಮಪ್ಪ ಸಾಯ ಮುಂದ ನಿಮ್ಮ ಅವ್ವನ್ನ ಕರೆದು, ನೋಡವ ತಂಗಿ ಇರವ, ನನಗಿರ್ಲಕ್ಕ ಒಬ್ಬನೇ ಗಂಡ ಮಗ, ಅದಕ್ಕ ನಿನ್ನ ಮಗಳು ಸಂಗವನ್ನು ಕೊಟ್ಟು ಮದುವೆ ಮಾಡ ಅಂತ ಹೇಳಿ ಪ್ರಾಣ ಬಿಟ್ಟ. ಮಾತು ಕೊಟ್ಟು ಮೂರೇ ತಿಂಗಳದಾಗ ನಿಮ್ಮ ಅವ್ವನ ಸೈಬೇಕು. ಇದು ಏನ್ ನಿಮ್ಮ ಅವ್ವ ಮಾಡೋ ಕೆಲಸ?
ಏ ಕಬ್ರಿಗೇಡಿ, ಹಳಿ ಕಬ್ರಿಗೇಡಿ, ಅಲ್ಲ ಸೋದರ ಮಾವ ಅಂತ ಹೇಳ್ತಿ ನನಗ. ಅಲ್ಲ, ಒಂದು ಚಂದಾದ ಸೀರೆ ತಂದು ಕೊಡ್ತೇನ ನೀನು? ನಿನ್ನ ಮಾರಿಗೆ ಅಲ್ಲ, ನಿನ್ನ ಮಾರಿ ಮಾರಿ ನೋಡ್ಕೊಂಡಿ ನೋಡ, ಒಳ್ಳೆ ಹೋಳಿ ಮಾರಿ ಆಗೈತಿ.
ಯಾಕ? ಮತ್ತೆ ಯಾರ್ ಸಂಗು? ಅದೆಲ್ಲ ನೀನು ದಾಣವರ ಹಣ್ಣಿನಂತ ಹೆಣ್ಣು. ನೀ ಇರುವಾಗ ನಾ ಮತ್ತಾರಿ ಕೈ ಹಾಕಲಕ್ ಹೋಗ್ಲಿ?
ಹಾ, ಅಲ್ಲ, ಕಂಡ ಕಂಡಲ್ಲ ಕೈ ಹಾಕಾಕ ಬಂದೆ ಅಂದ್ರ ನಿನ್ನ ಕೈ ಮುರಿದು ಕೈಯಾಗ ಕೊಡ್ತೀನಿ. ಅಲ್ಲ ಮರ, ಎಂದಾರ ನನಗೊಂದು ಚಲೋ ಸೀರೆ ತಂದು ಕೊಟ್ಟಿ ಏನ? ನಿನ್ ಮಾರಿ ಮಾರಿ ನಿನ್ನ ಮಾರಿಗೆ ಬೆಂಕಿ ಹಚ್ಚಲಿ ಕಡ್ಡಿ ಕೊರ್ದ. ಅಲ್ಲ, ನಿನ್ನ ಮಾರಿ ಹೆಂಗೈತಿ ಗೊತ್ತೇನ?
ಅಲ್ಲ ಸಂಗು, ಏ ಸಂಗು, ತಡ್ಕೋ ಹಿಂಗೆ.
ನಾ ಹೇಳ ಮಟ ತಡ್ಕೋ, ಆಗೈತಿ ಗೊತ್ತೇನ?
ಅಲ್ಲ ಸಂಗು, ಮುಖ ನೋಡು ಹೆಂಗೈತಿ ಅಂತಿದಿ, ಹುಳ್ಳಿ ಕಾಮ ಆಯ್ತು ಅಂತಿದಿ. ಅಂದ ಮೇಲೆ ನಿನ್ನ ಪ್ರೀತಿ ನನ್ನ ಮೇಲೆ ಬಹಳ ಐತಿ ಅಂದಲೇ ಹೆಂಗಲ್ಲತ್ತಿದಿ, ಹೌದಲ್ಲ? ಕರೆ ಐತಲ್ಲ? ಕರೆ ನೋಡ ಸಂಗು, ನಿನ್ ಮನ್ಸಿನ ಮಾತ.
ಹೋ ಹೋ ಹೋ, ಚಂದೋಳ ಚಲೋ ನೋಡು, ನಿನ್ನ ಮುಖ ನೋಡಿ ನಾ ಅದಕ್ಕ ನಿನ್ನ ಬೆನ್ನ ಹತ್ತಿ ಬರ್ತೀನಿ. ಹೋಗೋ ಮಾರ, ಹೋಗ.
ಏ ಸಂಗು, ಹೋಗ್ಬೇಡ, ಹೋಗಿ ಹೋಗು.
ಏನಂದಿ?
ಹೋಗಿ ಹೋಗು, ಹಂಗೆ ಹೋಗ್ಬೇಡ.
ಏನ್ ಮಾಡ್ಬೇಕು?
ಹೋಗಿ ಒಂದು.
ನಿನ್ನ ತಳ ತಳ ಹೊಳಿತವ ಗಲ್ಲ, ಎಲ್ಲ ಹುಡುಗಿಯರು ನಿನ್ನ ಮುಂದ ಮೇಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿದಿ ಪಾಗಲ. ಮತ್ತೆ.